ಎಸ್, ಹೆಂಡತಿಗೆ ಡೌರಿ ಕಾಟ ಕೊಟ್ಟು ಹಲ್ಲೆ ಮಾಡಿದ ಪಿಎಸ್ಐ ಮೇಲೆ ಈಗ ಎಫ್ಐಆರ್ ಆಗಿರ್ತಕ್ಕಂಥದ್ದು. ಧರ್ಮಸ್ಥಳದ ಸಬ್ ಇನ್ಸ್ಪೆಕ್ಟರ್ ಕಿಶೋರ್ ವಿರುದ್ಧ ಎಫ್ಐಆರ್. ಬೆಂಗಳೂರಿನ ಚಂದ್ರ ಲೇಔಟ್ ಸ್ಟೇಷನ್ ಅಲ್ಲಿ ಈ ಒಂದು ಕೇಸ್ ದಾಖಲಾಗಿದೆ. ಪತ್ನಿ ವರ್ಷ ನೀಡಿದ ದೂರಿನ ಮೇಲೆ ಈ ಒಂದು ಎಫ್ಐಆರ್ ದಾಖಲು ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂಡಿಗೆರೆ ಸಬ್ ಇನ್ಸ್ಪೆಕ್ಟರ್ ಮದುವೆಯಾಗಿದ್ದ ವರ್ಷ ವರದಕ್ಷಿಣೆಗಾಗಿ ಹತ್ತು ಲಕ್ಷ ನಗದು, ಇಪ್ಪತ್ತೆರಡು ಲಕ್ಷದ ಕ್ರೆಟಾ ಕಾರನ್ನ ಹಾಗೂ ನೂರ ಮೂವತ್ತೈದು ಗ್ರಾಂ ಚಿನ್ನವನ್ನ ನೀಡಿದ್ರು. ವರ್ಷಗೂ ಒಂಬೈನೂರು ಗ್ರಾಂ ಚಿನ್ನ ಹಾಕಿ ಮದುವೆ ಮಾಡಿದ್ದ ಪೋಷಕರು. ಮದುವೆಗಾಗಿ ಒಂದು ಕೋಟಿ ಖರ್ಚು ಮಾಡಿದ್ದ ವರ್ಷ ಪೋಷಕರು. ಬಳಿಕ ಮೂಡಿಗೆರೆಯಿಂದ ಟ್ರಾನ್ಸ್ಫರ್ಗೆ ಹತ್ತು ಲಕ್ಷ ಕೇಳಿದ್ದ ಕಿಶೋರ್ ಹಣ ತರದಿದ್ದಕ್ಕೆ ಹೆಂಡತಿ ವರ್ಷಳಿಗೆ ಅವಾಚ್ಯವಾಗಿ ನಿಂದಿಸಿ ಹಲ್ಲೆಯನ್ನ ಮಾಡಿದ್ದಾರೆ. ಗಂಡ, ಅತ್ತೆ, ಮಾವ ಹಾಗೂ ಮೈದುನನಿಂದ ಹಲ್ಲೆಯ ಆರೋಪ ಕೇಳಬಂದಿದೆ. ಮನಸ್ಸೋ ಇಚ್ಛೆ ಹಲ್ಲೆ ನಡೆಸಿ ಧರ್ಮಸ್ಥಳದ ಆಸ್ಪತ್ರೆಗೆ ಕಿಶೋರ್ ಸೇರಿಸಿದ್ರು. ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ದೂರ ನೀಡಿರೋ ದೂರನ್ನ ನೀಡಿರೋ ವರ್ಷ ಡೌರಿ ಕೇಸ್ ಹಾಗೂ ಬಿಎನ್ಎಸ್ಎಸ್ ಅಡಿ ಕಿಶೋರ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ತಂಗಿ ಮಗಳಿಗೆ ಸಣ್ಣ ಸಣ್ಣ ವಿಚಾರಕ್ಕೂ ಕಾಟ ಕೊಡ್ತಿದ್ರು. ಅದು ಬೇಕು ಇದು ಬೇಕು ಅಂತ ಪದೇ ಪದೇ ಹಲ್ಲೆ ಮಾಡ್ತಿದ್ರು. ಅಮಾನುಷವಾಗಿ ಹೊಡೆದು ಕೊಲೆ ಮಾಡಲು ಯತ್ನಿಸಿದ್ದಾರೆ. ಪಿಎಸ್ಐ ಕಿಶೋರ್ನನ್ನ ಅರೆಸ್ಟ್ ಮಾಡಬೇಕು ಅಂತ ಕುಟುಂಬಸ್ಥರು ಆಗ್ರಹಿಸಿದ್ದಾರೆ. ಮಾಧ್ಯಮಗಳಿಗೆ ಘಟನೆ ವಿವರಿಸಿದ ವರ್ಷ ಮಾವ ಚಂದ್ರಶೇಖರ್. ವರ್ಷ ಮಾವ ಅಂದ್ರೆ ಕಿಶೋರ್ ಪತ್ನಿ ವರ್ಷ ಮಾವ ಚಂದ್ರಶೇಖರ್ ಈಗ ಮಾಧ್ಯಮಗಳಿಗೆ ಘಟನೆ ಬಗ್ಗೆ ವಿವರವನ್ನ ನೀಡಿದ್ದಾರೆ. ಪಿಎಸ್ಐ ಕಿಶೋರ್ನನ್ನ ತಕ್ಷಣ ಅರೆಸ್ಟ್ ಮಾಡಬೇಕು ಅಂತ ಕುಟುಂಬಸ್ಥರೆಲ್ಲ ಆಗ್ರಹಿಸಿದ್ದಾರೆ. ಬೆಂಗಳೂರಿನಲ್ಲಿ ಹೆಂಡತಿ ಮೇಲೆ ಪೊಲೀಸಪ್ಪನ ಕ್ರೌರ್ಯ ಅನಾವರಣ ಆಗಿರತಕ್ಕಂಥದ್ದು. ಹೆಂಡತಿ ಮೇಲೆ ಹಲ್ಲೆ ನಡೆಸಿದ ಸಬ್ ಇನ್ಸ್ಪೆಕ್ಟರ್ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ಧರ್ಮಸ್ಥಳ ಸಬ್ ಇನ್ಸ್ಪೆಕ್ಟರ್ ಕಿಶೋರ್ ವಿರುದ್ಧ ಈಗ ಚಂದ್ರ ಲೇಔಟ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರ್ತಕ್ಕಂಥದ್ದು. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಒಂದು ಮದುವೆಯ ಚಿತ್ರಣ, ಇನ್ನೊಂದು ಕಡೆ ಆಕೆ ಆ ಅವರು P S I Kishore uniform ಅಲ್ಲಿ ಇದ್ದಾರೆ ನೋಡಿ. ಪತ್ನಿ ವರ್ಷ ನೀಡಿದ ದೂರಿನ ಮೇಲೆ ಈಗ ಎಫ್ಐಆರ್ ದಾಖಲಾಗಿದೆ. ವರದಕ್ಷಿಣೆಗಾಗಿ ಹತ್ತು ಲಕ್ಷ ನಗದು, ಇಪ್ಪತ್ತೆರಡು ಲಕ್ಷ ಲಕ್ಷದ ಕ್ರೆಟಾ ಕಾರ್, ನೂರ ಮೂವತ್ತೈದು ಗ್ರಾಂ ಚಿನ್ನವನ್ನ ಕೂಡ ಪೋಷಕರು ನೀಡಿದ್ರು. ಅದಲ್ಲದೆ ಅದಲ್ಲದೆ ವರ್ಷಳಿಗೆ ಒಂಬೈನೂರು ಗ್ರಾಂ ಚಿನ್ನವನ್ನ ಕೂಡ ವರ್ಷರ ಪೋಷಕರು ನೀಡಿದ್ರು. ಒಂದು ಕೋಟಿ ಖರ್ಚು ಮಾಡಿ ಗ್ರ್ಯಾಂಡ್ ಆಗಿ ಮದುವೆ ಕೂಡ ಮಾಡ್ಕೊಟ್ಟಿದ್ರು.
ಇಷ್ಟಾದ್ರೂ ಮೂಡಿಗೆರೆಯಿಂದ ಟ್ರಾನ್ಸ್ಫರ್ ಮಾಡಿಸೋಕೆ ಹತ್ತು ಲಕ್ಷವನ್ನ ಕಿಶೋರ್ ಕೇಳಿದ್ದಾರೆ ಅನ್ನುವಂಥ ಒಂದು ಆರೋಪ. ಇಷ್ಟಾದ್ರೂ ಮೂಡಿಗೆರೆಯಿಂದ ಟ್ರಾನ್ಸ್ಫರ್ ಮಾಡಿಸೋಕೆ ಹತ್ತು ಲಕ್ಷ ಕೇಳಿದ್ದಾರೆ ಈ ಕಿಶೋರ್. ಹಣ ತರದಿದ್ದಕ್ಕೆ ಹೆಂಡತಿ ವರ್ಷಳಿಗೆ ಅವಾಚ್ಯವಾಗಿ ನಿಂದಿಸಿ ಹಲ್ಲೆಯನ್ನ ನಡೆಸಿದ್ದಾರೆ. ಹಲ್ಲೆ ಮಾಡಿರ್ತಕ್ಕಂಥ ಚಿತ್ರವನ್ನ ಕೂಡ ನೀವು ಗಮನಿಸಬಹುದು. ಕಿಶೋರ್ರಿಂದ ಹಲ್ಲೆ ನಡೆದಿರ್ತಕ್ಕಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಈಗ ವರ್ಷ ದೂರನ್ನ ನೀಡ್ತಾರೆ. ಈಗ ಎಫ್ಐಆರ್ ಕೂಡ ದಾಖಲಾಗಿದೆ. ಹೆಂಡತಿ ಡೌರಿ ಕಾಟ ಕೊಟ್ಟು ಹಲ್ಲೆ ಮಾಡಿದ ಕಿಶೋರ್, ಗಂಡ, ಅತ್ತೆ, ಮಾವ ಹಾಗೂ ಮೈದುನನಿಂದ ಹಲ್ಲೆ ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪ. ಗಂಡ ಅಂದ್ರೆ ಮನಸೋ ಇಚ್ಛೆ ಹಲ್ಲೆ ನಡೆಸಿ ಧರ್ಮಸ್ಥಳದ ಆಸ್ಪತ್ರೆಗೆ ಕಿಶೋರ್ ಮನಬಂದಂತೆ ಹಲ್ಲೆ ನಡೆಸೋದಲ್ಲದೆ ಆಕೆಯನ್ನ ಆಸ್ಪತ್ರೆಗೂ ಕೂಡ ದಾಖಲು ಮಾಡಿದ್ದಾರೆ ಈ ಕಿಶೋರ್. ನೋಡಿ, ಮದುವೆಯ ಚಿತ್ರಣವನ್ನ ನೀವು ಗಮನಿಸಬಹುದು. ಗ್ರ್ಯಾಂಡ್ ಆಗಿ ಮದುವೆ ಮಾಡಿಕೊಡ್ತಾರೆ ವರ್ಷ ಪೋಷಕರು. ಇಷ್ಟೆಲ್ಲ ಅಲ್ಲದೆ ಕೂಡ ಇಷ್ಟೆಲ್ಲ ವರದಕ್ಷಿಣೆ ಕೊಟ್ಟು ಈತ ಕಿರಾತಕ ಸಬ್ ಇನ್ಸ್ಪೆಕ್ಟರ್ ಕಿಶೋರ್. ಅಂದ್ರೆ ಈ ಇವರು ಪೊಲೀಸರಿಗೆ ರಕ್ಷಣೆ ಕೊಡಬೇಕು. ಈ ತರ ವರದಕ್ಷಿಣೆಯ ಕಿರುಕುಳ ಯಾರಾದ್ರೂ ಕೊಟ್ರೆ ಅವರ ಮೇಲೆ ಆಕ್ಷನ್ ತಗೊಳ್ಳುವಂತ ಕೆಲಸವನ್ನ ಈ ಇನ್ಸ್ಪೆಕ್ಟರ್ ಮಾಡಬೇಕಾಗಿತ್ತು. ಆದ್ರೆ ಇನ್ಸ್ಪೆಕ್ಟರ್ ಆಗಿ ಈತನೇ ತನ್ನ ಹೆಂಡತಿಗೆ ಈ ರೀತಿ ಮನ ಬಂದಂತೆ ಹಲ್ಲೆ ನಡೆಸಿದ್ರೆ ಎಷ್ಟು ಸರಿ? ಇವರಿಗೆ ಏನ್ ಹೇಳ್ಬೇಕು? ಗೃಹ ಮಂತ್ರಿಗಳೇ, ನೀವು ಇದನ್ನ ನೀವಿದನ್ನ ಗಮನಿಸಬೇಕು. ನೀವು ಇವರಿಗೆ ಶಿಕ್ಷೆಯನ್ನ ಕೊಡಬೇಕು. ದಯವಿಟ್ಟು ಇವರನ್ನ ಅರೆಸ್ಟ್ ಮಾಡಿ. ಕೋಟಿ ಕೋಟಿ ಡೌರಿಯನ್ನ ಪಡೆದಿರ್ತಕ್ಕಂಥ ಆರೋಪದ ಮೇಲೆ ಅರೆಸ್ಟ್ ಮಾಡಿ ಈತರನ್ನ. ಬೆಂಗಳೂರಿನಲ್ಲಿ ಹೆಂಡತಿ ಮೇಲೆ ಪೊಲೀಸಪ್ಪನ ಕ್ರೌರ್ಯ ಅನಾವರಣ ಆಗಿದೆ. ಕಿಶೋರ್ ಅನ್ನುವಂತ ಇನ್ಸ್ಪೆಕ್ಟರ್ ವರ್ಷ ಅಂದ್ರೆ ಅವರ ಪತ್ನಿಗೆ ಹಿಗ್ಗಾಮುಗ್ಗಾ ಹಲ್ಲೆ ಮಾಡಿರ್ತಕ್ಕಂಥ ಆರೋಪ ಕೇಳಿ ಬಂದಿದೆ. ಈಗ ಕುಟುಂಬಸ್ಥರೆಲ್ಲ ಆತನ ಮೇಲೆ, ಆತನ ವಿರುದ್ಧ ದೂರನ್ನ ನೀಡಿದ್ದಾರೆ. ಈಗ ಎಫ್ಐಆರ್ ಕೂಡ ದಾಖಲಾಗಿದೆ. ಇನ್ ಮುಂದೆ ಆದ್ರೂ ಆತನಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು. ಕೋಟಿ ಕೋಟಿ ಡೌರಿಯನ್ನ ಪಡೆದಿರ್ತಕ್ಕಂಥ ಆರೋಪದ ಮೇರೆಗೆ ಆತನನ್ನ ಆತನಿಗೆ ಶಿಕ್ಷೆ ಆಗ್ಬೇಕು. ಗೃಹ ಮಂತ್ರಿಗಳೇ, ನೀವು ಇದನ್ನ ಮಾಡಬೇಕು.